ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಹೊಸಬ್ರು ಯಾರ್ಯಾರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೂ ಎಂಕರೇಜ್ಮೆಂಟ್ ಸಿಗುತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ? ನಾನಿವತ್ತು ನಿಮಗೆ ತಿಳಿಸ್ಕೊಡ್ಬೇಕು ಅಂದ್ಕೊಂಡಿರೋ ವಿಷಯ ಏನು ಅಂತಂದರೆ, ಭಗವಂತನ ನಿಜವಾದ ಭಕ್ತ ಅಂದರೆ ಯಾರು ಅಂಥೇಳಿ ನಿಮಗೆ ಇವತ್ತು ತಿಳಿಸ್ಕೊಡ್ಬೇಕು ಅಂದ್ಕೊಂಡಿರೋದು. ಏನು ಅಂತಂದರೆ, ಕೆಲವ್ರು ಅಂದ್ಕೊಂಡಿರ್ತಾರೆ, ನಾನು ಶಾಸ್ತ್ರ ಓದಿದ್ದೀನಿ, ನಾಲ್ಕು ವೇದಗಳನ್ನ ಓದಿದ್ದೀನಿ, ಹಾಗಾಗಿ ನಾನೇ ನಿಜವಾದ ಭಕ್ತ ಅಂತ ಒಬ್ಬರಂತಾರೆ. ಇನ್ನೊಬ್ಬರಂತಾರೆ, ನಾನು ದಿನನಿತ್ಯ ಸಂಸ್ಕೃತದಲ್ಲಿ ಶ್ಲೋಕಗಳನ್ನೇ ರಚನೆ ಮಾಡ್ತೀನಿ ಸ್ವಂತ, ನಾನೇ ನಿಜವಾದ ಭಕ್ತ ಅಂತ ಇನ್ನೊಬ್ಬರಂತಾರೆ. ಹಾಗಾದರೆ ಯಾರು ನಿಜವಾದ ಭಕ್ತರು? ನಾಲ್ಕು ವೇದ ಓದಿರೋರ, ಶಾಸ್ತ್ರ ಓದಿರೋರ, ಇಲ್ಲಾಂದರೆ ದಿನನಿತ್ಯ ಸ್ವಂತ ಅವರೇ ಶ್ಲೋಕ ರಚನೆ ಮಾಡ್ತಾರಲ್ಲ ಭಗವಂತನ ಮೇಲೆ, ಅವರು ನಿಜವಾದ ಭಕ್ತರ? ನಿಮಗೂ ತಿಳ್ಕೊಳ್ಬೇಕಂತಿದೆ ಅಲ್ವಾ? ನನಗೆ ತಿಳಿದಿರೋ ಒಂದು ಸಣ್ಣ ಕತೆ ಮೂಲಕ ನಿಮಗೆ ತಿಳಿಸೋಣ ಅನ್ಕೋತಾ ಇದ್ದೀನಿ. ಬನ್ನಿ, ಅದನ್ನು ಏನು ಅಂತ ನಿಮಗೆ ತಿಳಿಸ್ತೀನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಅದನ್ನು ನೀವೇ ಕೇಳಬೇಕು. ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಮಿಸ್ ಆಗ್ತೀರ. ಸೊ ಬನ್ನಿ, ಈಗ ಕತೆ ಹೇಳ್ತೀನಿ ನಾನು ನಿಮಗೆ. ಇದು ತುಂಬ ಹಳೆ ಕಾಲದ ಕತೆ. ಆಗೆಲ್ಲ ಸ್ಕೂಲ್ಸೆಲ್ಲ ಇರಲಿಲ್ಲ, ಗುರುಕುಲದಲ್ಲೇ ಮಕ್ಕಳುಗಳು ಓದಬೇಕಾಗಿತ್ತು. ಆ ಕತೆ ಇದು, ಆ ಕಾಲದ ಕತೆ ಇದು. ಹುಡುಗನ ಹೆಸರು ರಾಮ ಅಂಥೇಳಿ. ಆಗಿನ ಕಾಲದಲ್ಲಿ ಕೂಡ ಗುರುಕುಲದಲ್ಲಿ ಸೇರಿಸ್ಕೊಳ್ಬೇಕು ಅಂತಂದರೆ ಮಕ್ಕಳುಗಳನ್ನ ಪರೀಕ್ಷೆ ಮಾಡೋರಂತೆ ಗುರುಗಳು. ಇವನು ಯೋಗ್ಯ ವ್ಯಕ್ತಿನ, ಯೋಗ್ಯ ವ್ಯಕ್ತಿನ ಅಂತ ಅಂದರೆ ಅರ್ಥ ಏನು ಅಂದರೆ, ಅವನು ಸಂಸ್ಕೃತ ಓದೋಕ್ಕೆ, ಶಾಸ್ತ್ರ ನಾನು ಹೇಳ್ಕೊಡೋದಕ್ಕೆ ಅರ್ಥ ಆಗತ್ತಾ, ಎಷ್ಟು ಬುದ್ಧಿ ಇದೆ ಅಂಥೇಳಿ ಪರೀಕ್ಷೆ ಮಾಡಿ ಆಮೇಲೆ ತಗೊಳ್ತಾ ಇದ್ದಿದ್ದು ಗುರುಗಳು. ಹಾಗಾಗಿ ಇನ್ನೊಂದೇನು ಅಂತಂದರೆ, ಆಗಿನ ಕಾಲದಲ್ಲಿ ರಾಜರುಗಳೆಲ್ಲ ಯಾರನ್ನೂ ಹಾಗೆಲ್ಲ ಬಿಟ್ಬಿಡ್ತಿರ್ಲಿಲ್ಲ. ಶಾಸ್ತ್ರ ಓದೋಕ್ಕೆ ಯೋಗ್ಯ ಆಗಿದ್ದರೆ, ಅವನು ಚುರುಕಾಗಿದ್ದರೆ ಆ ವ್ಯಕ್ ಆ ಹುಡುಗರುಗಳು ಅವ್ರನ್ನ ಗುರುಗಳು ತಗೊಳ್ತಾಯಿದ್ರು. ಇಲ್ಲ ಅಂದರೆ ಯಾವುದೋ ಒಂದು ವಿದ್ಯೆನ ಹೇಳಿಕೊಟ್ಟು ಆ ಇದರಲ್ಲೇ ಪ್ರವೀಣನಾಗಬೇಕು, ಅದರಲ್ಲೇ ಮುಂದೆ ಬರಲಿ ಮಕ್ಕಳುಗಳು ಅಂತ ಹೇಳಿ ಆ ವಿದ್ಯೆನ ಕೂಡ ಹೇಳ್ಕೊಡ್ತಿದ್ರು. ಅಂಥ ಕಾಲ ಇದು. ಅಲ್ಲಿ ನಿರುದ್ಯೋಗ ಅನ್ನೋದೇ ಇರ್ತಿರ್ಲಿಲ್ಲ ಆಗಿನ ಕಾಲದಲ್ಲೆಲ್ಲ. ಅಂಥ ಕಾಲದಲ್ಲಿ ಒಬ್ಬ ಹುಡುಗ ಇದ್ದ, ಅವನ ಹೆಸರು ರಾಮ ಅಂತ ಹೇಳಿ. ಆದರೆ ಅವನು ಆ ಹುಡುಗ ತುಂಬ ಅಮಾಯಕ, ಏನೂ ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ಅಮಾಯಕ. ಯಾರಾದರೂ ರೇಗಿಸ್ತಿದ್ರು, ಅವ್ರು ರೇಗಿಸ್ತಿದ್ದಾರೆ ನನ್ನ ಅಂತ ಕೂಡ ಅರ್ಥ ಆಗ್ತಿರ್ಲಿಲ್ಲ, ಅಷ್ಟು ಅಮಾಯಕ. ಮತ್ತು ಮಾತುಗಳು ಏನೂ ಬರ್ತಾ ಇರಲಿಲ್ಲ ಆ ಹುಡುಗಂಗೆ. ಮಾತಿಗೆ ಮುಂಚೆ ರಾಮಾರ್ಪಣ, ಮಾತು ಕೊನೆಗೆ ರಾಮಾರ್ಪಣ, ಇದೊಂದೇ ಬರ್ತಾ ಇದ್ದಿದ್ದು ಆ ಹುಡುಗಂಗೆ.
ಸರಿ, ಇನ್ನು ಗುರುಗಳು ಪರೀಕ್ಷೆ ಮಾಡ್ತಾರೆ ಆ ಹುಡುಗನ ಕೂಡ. ಪರೀಕ್ಷೆ ಮಾಡಿದಾಗ ಈ ಹುಡುಗ ಚುರುಕಿಲ್ಲ, ಹಾಗಾಗಿ ಇವನಿಗೆ ನಾನು ವೇದ ಪಾಠಗಳನ್ನ ಏನೂ ಮಾಡೋಕ್ಕಾಗಲ್ಲ ಈ ಹುಡುಗನಿಗೆ ಅಂತ ಹೇಳಿ ಅಡುಗೆ ಶಾಲೆಗೆ ಕಳಿಸ್ತಾರೆ. ನೀನೊಂದು ಅಡುಗೆ ಮಾತ್ರ ಕಲಿಯಪ್ಪ, ನೀನು ಅದಕ್ಕೆ ಯೋಗ್ಯ ಅಂತ ಹೇಳಿಬಿಟ್ಟು ಕಳಿಸ್ತಾರೆ. ಪಾಪ ಕಲಿತಾನೆ ಆ ಹುಡುಗ, ಒಂದು ಅನ್ನ ಮತ್ತು ತವೆ ಮಾಡೋದು ಕಲಿತಾನೆ. ಅದೆರಡೇ ಮಾಡೋಕ್ಕೆ ಬರ್ತಾಯಿದ್ದಿದ್ದು ಆ ಹುಡುಗಂಗೆ, ಕಲಿಸ್ಕೊಡ್ತಾರೆ. ಸರಿ, ಗುರುಕುಲಕ್ಕೆ ಬರ್ತಾನೆ. ಆ ಹುಡುಗನ ಕೈಲೇ ಅಡುಗೆ ಎಲ್ಲ ಮಾಡಿಸ್ತಿರ್ತಾರೆ. ಹೀಗಿದ್ದಾಗ ಏನೋ ಒಂದು ಮಳೆಗಾಲ ಅಂತೆ, ತುಂಬ ನದೀಲಿ ಪ್ರವಾಹ ಉಕ್ಕಿಬಿಟ್ರೆ ಯಾರಾದರೂ ಹೇಳಬೇಕಲ್ಲ ಸುರಕ್ಷಿತವಾಗಿರಬೇಕು ಅಂದರೆ, ಆ ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗಬೇಕು ಅಂದರೆ ಯಾರಾದರೂ ತಿಳಿಸ್ಬೇಕು. ಆ ಥರ ತಿಳಿಸ್ಬೇಕು ಅಂತಂದರೆ ನದಿ ಹತ್ತಿರ ಯಾರಾದರೂ ಕಾವಲು ಕಾಯಬೇಕು, ಪ್ರವಾಹ ಎಷ್ಟಿದೆ ಏನು ಅಂಥೇಳಿ ತಿಳ್ಸೋಕ್ಕೋಸ್ಕರ ಅಂಥೇಳಿ ಯಾರನ್ನಾದರೂ ಇಟ್ ಇಡಬೇಕು ಅಂದ್ಕೊಳ್ತಾರೆ ಗುರುಗಳು. ಆ ಥರ ಯಾವುದೋ ಒಂದಿಬ್ಬರು ವಿದ್ಯಾರ್ಥಿಗಳಿಗೆ ಹೇಳಿದ್ರೆ ಆ ವಿದ್ಯಾರ್ಥಿಗಳೆಲ್ಲ ಏನು ಮಾಡ್ತಾರೆ ಅಂದರೆ, ಅಯ್ಯೋ ನಾವು ಯಾಕೆ ಹೋಗಬೇಕು, ಈ ರಾಮಂಗೆ ಏನೂ ಗೊತ್ತಾಗಲ್ಲ, ಈ ರಾಮನ್ನೇ ಕಳಿಸೋಣ ನದಿ ಹತ್ತಿರ ಅಂತ ಹೇಳಿಬಿಟ್ಟು ಈ ಪಾಪ ಈ ರಾಮನ್ನ ಕಳಿಸ್ತಾರೆ. ನೀ ಹೋಗು ನದಿ ಹತ್ತಿರ ಕಾವಲು ಕಾಯಿ ನೀನು ಅಂತ ಹೇಳಿ ಕಳಿಸೋರಂತೆ ಪಾಪ. ಸರಿ, ಈಗ ಅಲ್ಲಿ ಕಳಿಸ್ಬೇಕು, ಅಲ್ಲೇ ಇರಬೇಕು ಅಂತಂದರೆ ತಿನ್ನೋಕ್ಕೇನಾದರೂ ಕೊಡಬೇಕಲ್ವಾ? ಆ ಹುಡ್ಗಂಗೆ ಅಡುಗೆ ಮಾಡೋಕ್ಕೆ ಬರ್ತಿತ್ತು. ಹಾಗಾಗಿ ಒಂದಿಷ್ಟು ಅಕ್ಕಿ, ಬೇಳೆ, ಅದಕ್ಕೊಂದು ಸ್ವಲ್ಪ ತರಕಾರಿ ಎಲ್ಲ ಕೊಟ್ಟು ಕಳಿಸಿದ್ರಂತೆ. ನೀ ಅಲ್ಲೇ ಅಡುಗೆ ಮಾಡ್ಕೊಂಡು ಅಲ್ಲೇ ತಿನ್ನು ಅಂಥೇಳಿ ಆ ಮಕ್ಳುಗಳೆಲ್ಲ ಕೊಟ್ಟು ಕಳಿಸಿದ್ರಂತೆ ಆ ಹುಡುಗನ. ಕಳಿಸ್ದಾಗ ಪಾಪ ಆ ಹುಡುಗ ಏನು ಮಾಡ್ತಾನೆ ಅಂದರೆ ಹೋಗ್ತಾನೆ. ಹೋಗಿ ಅಲ್ಲಿ ಅಡುಗೆ ಎಲ್ಲ ಮಾಡ್ಕೊಳ್ತಾನೆ ಒಂದು ಸೈಡಲ್ಲಿ. ಆಗಿನ ಕಾಲದಲ್ಲೆಲ್ಲ ಸ್ಟೌ ಇದೆಲ್ಲ ಇರ್ತಿರ್ಲಿಲ್ಲಲ್ಲ, ಏನು ಅಲ್ಲೇ ಇದ್ದ ಒಂದು ಮೂರು ಕಲ್ಲನ್ನು ಜೋಡಿಸೋದು, ಕಟ್ಟಿಗೆಗಳಿರ್ತಿತ್ತು, ಕಟ್ಟಿಗೆನಿಟ್ಟು ಬೆಂಕಿ ಹಚ್ಚಿ ಅಡುಗೆ ಮಾಡ್ಕೊಂಬಿಡೋರು ಅಷ್ಟೆ. ಅದೇ ಥರನೇ ಈ ಹುಡುಗನೂ ಮಾಡಿಕೊಂಡ. ತಿನ್ನಬೇಕಾದ್ರೆ ಅವನಿಗೆ ಹೇಳಿದರು, ಯಾರಿಗಾದರೂ ಹಾಕ್ಬಿಟ್ಟು ನೀನು ತಿನ್ನು ಅಂಥೇಳಿ. ಅದೇ ಥರ ಪಾಪ ಆ ಹುಡುಗ ಯಾವಾಗಲೂ ಹರಿನಾಮ ಸ್ಮರಣೆನೇ ಮಾಡ್ತಿದ್ನಲ್ಲ, ಅಂದರೆ ರಾಮಾರ್ಪಣ ರಾಮಾರ್ಪಣ ಅಂಥೇಳಿ. ಸರಿ, ಅಡುಗೆ ಎಲ್ಲ ಮಾಡಾಯಿತು, ಇನ್ನೇನು ಕೂತ್ಕೋಬೇಕು. ಎಲೆಗಳು ಇರ್ತಿತ್ತಲ್ಲ ಆವಾಗ, ತಟ್ಟೆ ಏನು ತೊಗೊಂಡು ಹೋಗೋ ಅವಶ್ಯಕತೆ ಇರ್ತಿರ್ಲಿಲ್ಲ. ಸರಿ, ಹೋದ, ಅಲ್ಲೇ ಇದ್ದ ಯಾವುದೋ ಒಂದು ಎಲೆ, ಬಾಳೆ ಎಲೆನ ಕಟ್ ಮಾಡ್ಕೊಂಡು ಬಂದ. ಎರಡು ಬಾಳೆ ಎಲೆ ತೊಗೊಂಡು ಬಂದು ಒಂದು ಎಲೆಯಲ್ಲಿ ಬಡಿಸಿ ಇನ್ನೊಂದು ಎಲೆಯಲ್ಲೂ ಬಡಿಸ್ಕೊಂಡ. ಯಾರಾದರೂ ಬರ್ತಾರಾ ಅಂತ ಕಾಯ್ತಾ ಇದ್ದ ಆ ಹುಡುಗ.
ಕಾಯ್ತಾ ಇದ್ದಾಗ ಒಬ್ ಒಬ್ಬರು ಬರ್ತಾರಂತೆ ವ್ಯಕ್ತಿ. ಬಂದಾಗ ಅವ್ರಿಗೆ ಹಾಕ್ಬಿಟ್ಟು ಕೂತ್ಕೊಳ್ಳೋಣ ಅಂಥೇಳಿ ಅಂದ್ಕೊಳ್ತಾನೆ. ಪಾಪ ಇನ್ನೇನು ಅಂದರೆ ಕೂಡಬೇಕು, ಹಸಿವಾಗ್ತಿದೆ, ಯಾರೂ ಬಂದಿಲ್ಲಲ್ಲ ಅಂತ ಕಾಯ್ತಿರ್ತಾನೆ. ಅಷ್ಟೊತ್ತಿಗೆ ಒಬ್ಬರು ಬರ್ತಾರೆ. ಬಂದಾಗ ನಂಗೆ ತುಂಬ ಹಸಿವಾಗ್ತಿದೆ ಅಂತಾರೆ. ಇಲ್ಲ ಬನ್ನಿ ಅಂಥೇಳಿ ಬಡಿಸ್ತಾನಂತೆ. ಬಡಿಸಿದ್ರೆ ಪಾಪ ತಿಂತಾರಂತೆ ತಿಂತಾರಂತೆ, ಮಾಡಿದ ಅಡುಗೆ ಎಲ್ಲ ಮುಗಿಸ್ಬಿಟ್ರಂತೆ ಅವರು. ಸರಿ ಅಂದ್ಕೊಳ್ತಾನಂತ ಹುಡುಗ ಮತ್ತೆ, ಇವತ್ತೇನೋ ಇವ್ರು ಬಂದರು ಹಾಕಿದೆ, ನಾಳೆ ಮತ್ತೆ ಅವ್ರು ಬಂದರೆ ನನಗೆ ಸಾಕಾಗಲ್ವೇನೋ, ಈ ಸತಿ ಇಬ್ಬರು ಆಗೋಷ್ಟು ಮಾಡಿ ಮಾಡೋಣ ಅಂಥೇಳಿ ಈ ಸತಿ ಬರಬೇಕಾದ್ರೆ ಆ ಜಾಗಕ್ಕೆ ಹೋಗಬೇಕಾದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಅಕ್ಕಿ ಇಸ್ಕೊಂಡು ಬರೋಣ ಅಂಥೇಳಿ ಅಂದ್ಕೊಂಡು ಇಬ್ರಿಗಾಗುವಷ್ಟು ತೊಗೊಂಡು ಬರ್ತಾನಂತೆ. ಏನು ಅನ್ನ, ಬೇಳೆ, ತರಕಾರಿಗಳು ತೊಗೊಂಡು ಬಂದರೆ ಮಾರನೇ ದಿವಸ ಎರಡೆಲೆ ಅದೇ ಥರ ಕಿತ್ಕೊಂಡು ಬರ್ತಾನಂತ ಆ ಹುಡುಗ. ಎಲ್ಲ ಮಾಡ್ತಾನಂತೆ, ಬಡಿಸಿ ಕೂತ್ಕೋತಾನಂತೆ. ಕೂತಾಗ ಈ ಸತಿ ಏನಾಗುತ್ತೆ ಅಂದರೆ ಎಲ್ಲ ಮುಗಿಸ್ಬಿಡ್ತಾರಂತ ಅವರು. ಈ ಸತಿ ಒಬ್ಬರು ಬರ್ತಾರೆ ಅಂದ್ಕೊಂಡ್ರೆ ಇಬ್ಬರು ಬರ್ತಾರಂತೆ. ಸರಿ, ಆ ಹುಡುಗ ತಿನ್ನೋಕ್ಕೆ ಆಗಲ್ವಂತ, ಅವತ್ತು ಕೂಡ ಉಳಿಯಲ್ವಂತೆ. ಆ ಹುಡುಗ ಅಂದ್ಕೊಂಡಿದ್ದು ಒಬ್ಬರು ಬರ್ತಾರೆ ಅಂತ, ನೋಡಿದ್ರೆ ಇಬ್ಬರನ್ನ ಕರ್ಕೊಂಬಂದಿದ್ದಾರೆ. ಎಲ್ಲ ಖಾಲಿ ಆಗಿಬಿಡತ್ತೆ. ಸರಿ, ತಿಂದ್ಬಿಟ್ಟು ಆಶೀರ್ವಾದ ಮಾಡಿ ಹೋಗ್ತಾರಂತೆ. ಮೂರನೇ ದಿವಸ ಇನ್ನೊಂದು ಸ್ವಲ್ಪ ಜಾಸ್ತಿ ತೊಗೊಂಡು ಮೂರು ಜನಕ್ಕಾಗೋಷ್ಟು ಕೇಳ್ತಾನಂತೆ. ನೋಡಿದ್ರೆ ಸಣ್ಣ ಹುಡುಗ, ಏನೊಂದು ಹತ್ತು ಹನ್ನೊಂದು ವರ್ಷದ ಹುಡುಗ. ಹನ್ನೊಂದು ವರ್ಷದ ಹುಡುಗ ಇಷ್ಟೊಂದು ತಿಂತಾನ ಇವನು, ಏನಪ್ಪ ಅಂದ್ಕೊಂಡು ಸರಿ ಆಯಿತು, ಇನ್ನೇನು ಕೇಳ್ತಿದ್ದಾನಲ್ಲ ಅವನು, ಆಯಿತು ಅಂಥೇಳಿ ಮೂರು ಜನಕ್ಕಾಗುವಷ್ಟು ಅಕ್ಕಿ, ಬೇಳೆ, ತರಕಾರಿ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಕೊಟ್ಟು ಕಳಿಸ್ತಾರಂತೆ ಕೇಳಿದ್ದಕ್ಕೆ. ಸರಿ ಬರ್ತಾನಂತೆ. ಮತ್ತೆ ಅದೇ ಜಾಗಕ್ಕೆ ಬಂದ ಅಡುಗೆ ಎಲ್ಲ ಮಾಡ್ತಾರೆ. ಮೂರೆಲೆ ಕಿತ್ಕೊಂಡು ಬರ್ತಾರೆ, ಬಡಿಸ್ತಾರೆ. ಆ ಹುಡುಗ ಬಡಿಸ್ತಾನೆ. ಬಡಿಸ್ ಬಡಿಸ್ದಾಗ ಈ ಸತಿ ಏನಾಗತ್ತೆ ಅಂದರೆ, ಮೂರೆಲೆ ಅಂದರೆ ಇಬ್ಬರು ಬರ್ತಾರೆ, ನಾನೊಬ್ಬ ಅಂದು ಮೂರು ಅಂದ್ಕೊಂಡಿರ್ತಾನೆ ಆ ಹುಡುಗ. ನೋಡಿದ್ರೆ ಬರೋ ಇಬ್ಬರು ಜೊತೆ ಇನ್ನೊಬ್ಬರು ಆ್ಯಡ್ ಆಗಿರ್ತಾರೆ, ಇಬ್ಬರು ಗಂಡಸರು ಇನ್ನೊಬ್ಬರು ಹೆಣ್ಮಗಳು. ನೋಡಿದ್ರೆ ಮೂರು ಜನಕ್ಕಾಗುವಷ್ಟೇ ಮಾಡಿರ್ತಾನೆ. ಈ ಸತಿ ಅವನಿಗೆ ಸಾಕಾಗೋದೇ ಇಲ್ಲ. ಮೂರು ದಿವಸನೂ ಉಪವಾಸನೇ ಇರ್ತಾನೆ ಪಾಪ, ಏನೂ ತಿನ್ನೋಕ್ಕಾಗಲ್ಲ. ಬಂದಿರೋರಿಗೆ ಬಡಿಸ್ಬಿಟ್ಟು ಖಾಲಿ ಆಗಿಬಿಡುತ್ತೆ. ಸತಿನೂ ಅದೇ ಮೂರು ಜನ ಬರ್ತಾರೆ, ಆಯಿತು ಅಂಥೇಳಿ ಅವ್ರು ಮೂರು ಜನಕ್ಕೆ ಬಡಿಸ್ತಾನೆ. ಆ ಹುಡುಗ ಇವನೇನು ತಿನ್ನಲ್ಲ, ಆಶೀರ್ವಾದ ಮಾಡಿ ಹೋಗ್ತಾರವರು. ನಾಲ್ಕನೇ ದಿವಸ ನೋಡಿದ್ರೆ ನಾಲ್ಕನೇ ದಿವಸ ಇನ್ನೂ ಜಾಸ್ತಿ ತೊಗೊಂಡು ಹೋಗ್ತಾರೆ. ಸೇಮ್ ಅದೇ ಥರನ ಮಾಡ್ತಾನೆ. ನಾಲ್ಕನೇ ದಿವಸ ನಾಲ್ಕು ಜನ, ಐದನೇ ದಿವಸ ಐದು ಜನ, ಜಾಸ್ತಿ ಆಗ್ತಾ ಹೋಗ್ತಾರೆ ಹೀಗೇನೆ.
ಆರನೇ ದಿನ ಕಡೆಗೆ ಬೈದು ಬಿಡ್ತಾರಂತೆ. ಅಕ್ಕಿ ಬೇಳೆ ಕೊಡ್ತಾರಲ್ಲ ಅವರು, ಏನಿದು ದಿನೇ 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 ಜಾಸ್ತಿ ತೊಗೊಂಡು ಹೋಗ್ತಾ ಇದೀಯ ನೀನು, ನೋಡಿರೋದು ನೋಡಿದ್ರೆ ನೀನೊಬ್ಬ ಇರೋದು, ಎಷ್ಟು ತಿಂದ್ಬಿಡ್ತೀಯ, ನೋಡಿದ್ರೆ ಮಾತ್ರ ಜಾಸ್ತಿ ಜಾಸ್ತಿ ತೊಗೊಂಡು ಹೋಗ್ತಿದ್ಯಾ, ನೋ ನೀನು ಮಾತ್ರ ತಿಂತಾ ಇಲ್ಲ, ನಾನು ಉಪವಾಸನೇ ಇದ್ದೀನಿ, ನಂಗೆ ಸಾಕಾಗ್ತಿಲ್ಲ ಅಂತಿದ್ಯಾ ಏನು ಅಂಥೇಳಿ ಬೈಯೋದು ಕೇಳಿಬಿಟ್ಟು ಗುರುಗಳು ಬರ್ತಾರಂತೆ. ಏನಾಯಿತು ನೀ ಹೋಗು ಅಂಥೇಳಿ ಆ ವ್ಯಕ್ತಿನ ಕಳಿಸ್ಬಿಟ್ಟು ಗುರುಗಳು ಕೇಳ್ತಾರಂತೆ, ಏನಾಯ್ತಪ್ಪ ಕೇಳಿದಾಗ ನಿಧಾನ ಕೇಳು ಪರವಾಗಿಲ್ಲ ಅಂಥೇಳಿ ಕೇಳ್ತಾರಂತೆ. ಅವ ಹೇಳಿದ್ನಲ್ಲ, ಮಾತಿಗೆ ಮುಂಚೆ ರಾಮಾರ್ಪಣ, ಮಾತಿಗೆ ಕೊನೆಗೆ ರಾಮಾರ್ಪಣ ಅಂತಿರ್ತಾನೆ, ಬೇರೆ ಮಾತುಗಳೇನು ಬರ್ತಿರಲ್ಲ. ಆದರೂ ನಿಧಾನಕ್ಕೆ ನೋಡಿದ್ರೆ ಅವಾಗ ಗುರುಗಳು ಕೇಳಿದಾಗ ನಿಧಾನಕ್ಕೆ ಚೆನ್ನಾಗೇ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾನೆ ಆ ಹುಡುಗ. ಪಾಪ ಇನ್ನೋಸೆಂಟ್ ಆದರೂ ಕೂಡ ಮೋಸ ಗೊತ್ತಿರಲ್ಲ ಆ ಹುಡುಗಂಗೆ, ತಟವಟ ಎಲ್ಲ ಏನೂ ಇಲ್ಲ, ಆ ಥರ ಹುಡುಗ ಅವನು, ತುಂಬ ಒಳ್ಳೆ ಹುಡುಗ. ಹಾಗಾಗಿ ಅವ್ನಿಗೆ ಸುಳ್ಳು ಗೊತ್ತಿಲ್ಲ ಅನ್ನೋದು ಗುರುಗಳಿಗೆ ಗೊತ್ತು. ಕೇಳ್ತಾರಂತೆ ಗುರುಗಳು. ಕೇಳಿದಾಗ ಆ ಹುಡುಗ ಹೇಳ್ತಾರಂತೆ, ಹೇಳ್ತಾನಂತ ಆ ಹುಡುಗ, ನೋಡಿ ಗುರುಗಳೇ, ನಾನು ಅಡುಗೆ ಮಾಡಿಕೊಂಡೆ ಮಾಡಿಕೊಂಡ ಇನ್ನೇನು ನೀವು ಹೇಳ್ಕೊಟ್ಟಿದ್ರಿ ಯಾರಿಗಾದರೂ ಬಡಿಸ್ಬಿಟ್ಟು ನೀನು ತಿನ್ನಬೇಕು ಅಂತ, ಹಾಗಾಗಿ ಕಾಯ್ತಿದ್ದೆ ಯಾರಾದರೂ ಬರ್ತಾರೇನೋ ಅಂತ. ನೋಡಿದ್ರೆ ಒಬ್ಬರು ಬಂದರು, ಅದು ಬಿಲ್ಲು ಬಾಣ ಹಿಡ್ಕೊಂಡು ಬಂದಿದ್ದರು, ಎಂಥ ಅಜಾನುಬಾಹು, ಎಷ್ಟು ಚೆನ್ನಾಗಿದ್ರು ಅಂತೀರಾ. ಬಂದರು, ಹಶು ಅಂದರು. ಸರಿ ಅಂತ ಊಟಕ್ಕೆ ಹಾಕಿದೆ ಅವ್ರಿಗೆ, ರಾಮಾರ್ಪಣ ಅಂದರು. ಮೊದಲನೇ ದಿವಸ ಹಾಗಾಯಿತು. ಎರಡನೇ ದಿವಸ ಅವರೇ ಬರ್ತಾರೆ, ಅವರೊಬ್ಬರೇ ಬರ್ತಾರೆ ಅಂತ ನಾನು ಅಂದ್ಕೊಂಡೆ. ಹಾಗಾಗಿ ಇಬ್ರಿಗೆ ಎಷ್ಟು ಬೇಕೋ ಅಷ್ಟು ಅಡುಗೆ ಮಾಡಿದ್ದೆ. ನೋಡಿದ್ರೆ ಎರಡನೇ ದಿನ ಬಿಲ್ಲು ಬಾಣ ಹಿಡ್ಕೊಂಡವ್ರು ಅಜಾನುಬಾಹು, ಆಮೇಲೆ ಒಬ್ಬರು ಹೆಣ್ಣುಮಗಳು, ಎಂಥ ಕಳೆ ಅಂತೀರ, ಕೈ ಎತ್ತಿ ಮುಗಿಯೋಣ ಅನಿಸ್ತಿದೆ, ಅಂಥ ಕಳೆ, ಅಂಥ ಸೌಂದರ್ಯ. ಅವರು ಕರ್ಕೊಂಬಂದಿದ್ರು ಹೆಂಡತಿನ, ನನ್ನ ಹೆಂಡತಿ ಅಂತಂದರು. ಅವರಿಬ್ರಿಗೆ ಬಡಿಸ್ದೆ, ನನಗೆ ಸಾಕಾಗಲೇ ಇಲ್ಲ. ನೋಡಿದ್ರೆ ಗುಂಡು ಗುಂಡಾಗೇ ಇದೆ ಆ ಹುಡುಗ. ಪಾಪ ಅಷ್ಟೂ ದಿನ ಊಟ ಮಾಡಿರಲ್ಲ, ಅದು ಏನು ಆರು ದಿವಸದಿಂದ ಉಪವಾಸ ಇದೆ, ಆದರೆ ನೋಡಿದ್ರೆ ಕಳೆ ವರ್ಚಸ್ ಜಾಸ್ತಿ ಆಗಿಬಿಟ್ಟಿರುತ್ತೆ ಆ ಹುಡುಗಂಗೆ. ಮಾತಾಡೋದು ಕೂಡ ತುಂಬ ಚೆನ್ನಾಗಿ ಮಾತಾಡೋಕ್ಕೆ ಪ್ರಾರಂಭ ಮಾಡಿಬಿಟ್ಟಿರುತ್ತೆ ಆ ಹುಡುಗ. ಎರಡನೇ ದಿನ ಹೀಗೆ, ಮೂರನೇ ದಿವಸ ನೋಡಿದ್ರೆ ಇನ್ನೊಬ್ಬರು ಅವ್ರ ತಮ್ಮ ಅಂತ ಹೇಳಿದ್ರು, ಅವರು ಚೆನ್ನಾಗಿದ್ದರು, ಹೀಗೆ ಬಂದಿದ್ದರು. ಮೂರನೇ ದಿನ ಮೂರು ಜನ, ನಾಲ್ಕನೇ ದಿನ ನಾಲ್ಕು ಜನ ಬಂದಿದ್ದರು, ಬಕ್ಕೊಂಡಿದ್ರು, ಒಂಥರ ಕೋತಿ ಮುಖ ಥರ ಇತ್ತು. ನಾಲ್ಕನೇ ದಿನ ಹೀಗೆ ಹೀಗೆ ಅಂಥೇಳಿ ನಾಲ್ಕು. ಐದನೇ ದಿನ ಇನ್ನೊಬ್ಬರು ತಮ್ಮ, ಇಬ್ಬರು ತಮ್ಮಂದರು, ಹೆಂಡತಿ, ಇನ್ನೊಬ್ಬರು ಅವ್ರ ಭಕ್ತ ಅಂತೆ, ಕೋತಿ ಮುಖ ಅನ್ನಲ್ಲ ಅವರು. ಹೀಗೆ ಅರ್ಥ ಅವ್ರಿಗೆ ಗೊತ್ತಾಗೋಯ್ತಂತೆ ಗುರುಗಳಿಗೆ, ಓಹೋ ಸಾಕ್ಷಾತ್ ಶ್ರೀರಾಮಚಂದ್ರ ದೇವರೇ ಬಂದಿದ್ದಾರೆ, ಈ ಹುಡುಗನ ಹತ್ರ ಅಂಥೇಳಿ ಅರ್ಥ ಆಯ್ತಂತ ಅವ್ರಿಗೆ. ಸರಿ, ಈ ಸತಿ ಎಷ್ಟೆಷ್ಟು ಬೇಕೋ ಎಲ್ಲ ತೊಗೊಂಡು ಹೋಗು, ನಾನೆಲ್ಲ ಕೊಡ್ತೀನಿ ಅಂಥೇಳಿ ಗುರುಗಳು ಒಂದು ಮೂಟೆ ಅಕ್ಕಿ, ಬೇಳೆ, ಎಲ್ಲ ತರಕಾರಿಗಳು ಎಲ್ಲ ಶಿಷ್ಯಂದ್ರ ಕೈಯಲ್ಲಿ ಕೊಟ್ಟು ಕಳಿಸಿದ್ರಂತ. ಆ ಜಾಗಕ್ಕೆ ಕೊಟ್ಟು ಕಳಿಸಿ, ಈ ಸತಿ ಎಲ್ಲ ಅಡುಗೆ ಮಾಡು, ದಂಡು ದಂಡಿ ಅಡುಗೆ ಮಾಡು, ನಾವೆಲ್ಲ ಬಚ್ಚಿಟ್ಕೊಂಡಿರ್ತೀವಿ, ನೀನು ಬಡ್ಸಪ್ಪ ಅಂಥೇಳಿ ಅಂತಾರಂತೆ. ಯಾಕೆ ಅಂತ ಕೇಳ್ತಾನಂತ ಹುಡುಗ. ಇಲ್ಲಪ್ಪ, ನೀ ಬಡಿಸು, ಪರವಾಗಿಲ್ಲ, ಪಾಪ ಅವ್ರು ಸಂಕೋಚ ಮಾಡ್ಕೋಬಾರ್ದಲ್ವ, ನಾವಿದೀವಿ ಅಂದರೆ ಸಂಕೋಚ ಮಾಡ್ಕೊಳ್ತಾರೆ, ಅದಕ್ಕೆ ನಾವು ಮರೇಲಿರ್ತೀವಿ, ನೀನು ಅಡುಗೆ ಮಾಡಿ ಬಡಿಸು, ಎಷ್ಟು ಬೇಕೋ ಅಷ್ಟು ಎಲೆಗಳು ಕಿತ್ಕೊಂಡು ಹಾಕು ಅಂಥೇಳಿ ಹೇಳ್ತಾರಂತೆ ಗುರುಗಳು. ಸರಿ ಅಂಥೇಳಿ ಎಲ್ಲ ಅಡುಗೆ ಮಾಡ್ತಾರಂತೆ. ಆ ಹುಡುಗ ಎಲ್ಲ ಅಡುಗೆ ಮಾಡಿಬಿಟ್ಟು ಬಡಿಸ್ತಾರಂತೆ. ಒಂದು ಆರು ಎಲೆ, ಆರನೇ ದಿವ್ಸಕ್ಕೆ ಆರು ಜನ ಬರ್ತಾರೆ ಅಂಥೇಳಿ ಅಂದ್ಕೊಂಡು ಆರೆಲೆ ಹಾಕಿ ಬಡಿಸಿದ್ರೆ ಐದು ನಿಮಿಷ ಆಗತ್ತಂತೆ, ಹತ್ತು ನಿಮಿಷ ಆಗತ್ತಂತೆ. ಆಮೇಲೆ ನೋಡಿದ್ರೆ ಕೋತಿಗಳು ರಾಶಿ ರಾಶಿ ಬರುತ್ತಂತೆ. ಬಂದು ಮಾಡಿದ ಮಾಡಿದ್ದೆಲ್ಲ ಹಾಗೆ ಖಾಲಿ ಮಾಡಿಬಿಡ್ತಾರಂತೆ. ಐದು ಹತ್ತು ನಿಮಿಷದಲ್ಲಿ ಹೇಗೆ ಬಂದರೂ ಗೊತ್ತಾಗಲಿಲ್ಲ, ಹೇಗೆ ಹೋದರೂ ಗೊತ್ತಾಗಲಿಲ್ಲ, ಎಲ್ಲ ಖಾಲಿ ಆಗಿಬಿಟ್ಟಿರುತ್ತಂತೆ ಅಡುಗೆಗಳೆಲ್ಲ. ಆವಾಗ ಆ ಹುಡುಗಂಗೆ ಇವರು ಗುರುಗಳೇ ನಮಸ್ಕಾರ ಹಾಕ್ಬಿಡ್ತಾರಂತೆ, ನಿನ್ನನ್ನು ಪೆದ್ದು ಅನ್ಕೊಂಬಿಟ್ಟೆ ನಾನು. ನಿಜವಾದ ಭಕ್ತಿ ಅಂತಂದರೆ ಜ್ಞಾನದಲ್ಲಿರಲ್ಲ, ಅಥವಾ ನಾವೇನೋ ಒಂದು ರಚನೆ ಮಾಡ್ತೀವಿ ಭಗವಂತನ ಮೇಲೆ ಶ್ಲೋಕ, ಅದರಲ್ಲೂ ಇರಲ್ಲ. ನಿಸ್ವಾರ್ಥ ಭಕ್ತಿ ಇರಬೇಕು ಭಗವಂತನ ಮೇಲೆ ನಮಗೆ. ನನಗಿಂಥದ್ದು ಬೇಕು ಅಂಥದ್ದು ಬೇಕು ಅಂತ ಕೇಳೋ ಅಂಥದ್ದಲ್ಲ. ಈಗ ಯಾರಾದರೂ ಒಬ್ಬರು ಭಕ್ತಿ ಮಾಡ್ತೀನಿ, ಪೂಜೆ ಮಾಡ್ತೀನಿ ಅಂತಂದರೆ ಏನು ಅಂದರೆ ಏನೋ ಒಂದು ಸ್ವಾರ್ಥ ಇರುತ್ತೆ. ಸ್ವಾರ್ಥ ಇಲ್ಲ ಅಂತಂದರೂ ನಂಗೆ ಅದು ಬೇಕು ಇದು ಬೇಕು ಅಂತ ಕೇಳೇ ಕೇಳ್ತಾರೆ. ಆ ಥರದ ಒಂದು ಒಂದು ಇದು ಏನೂ ಇರಲಿಲ್ಲ, ಅಪೇಕ್ಷೆ ಅನ್ನೋದು ಇರಲೇ ಇರಲಿಲ್ಲ ಆ ಹುಡುಗಂಗೆ, ನಂಗೆ ಅದು ಬೇಕು ಇದು ಬೇಕು. ಯಾಕಂದರೆ ತುಂಬ ಅಮಾಯಕ ಆ ಹುಡುಗ, ಏನೂ ಕೇಳ್ತಾ ಇರಲ್ಲ. ಭಗವಂತನೇ ಬಂದು ನಾನು ಊಟ ಮಾಡ್ತೀನಿ ಅಂತಂದರೆ ಅದು ರಾಮಚಂದ್ರ ದೇವರು ಅನ್ನೋದು ಆ ಹುಡುಗಂಗೆ ಗೊತ್ತಿರಲ್ಲ, ಅಂಥ ಅಮಾಯಕ ನೋಡಿ. ಬಂದರು, ಬಡಿಸ್ದೆ ನಾನು. ನಿಜವಾಗ್ಲೂ ಅಂಥವರಲ್ಲಿ ಅಂಥ ಹುಡುಗರಲ್ಲಿ ಯಾವುದೇ ಒಂದು ಸ್ವಾರ್ಥ ಇರಲ್ಲ. ಏನು ಬರ್ತಾರೆ ಬರಲಿ, ಇನ್ನೊಬ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾರೆ, ಕೆಟ್ಟತನ ಅನ್ನೋದಿರಲ್ಲ. ಇನ್ನೊಬ್ಬರು ಕೆಟ್ಟತನವಾಗಿ ನಡ್ಕೊಳ್ತಿರೋ ದುಷ್ಟರು ಅಂತ ಕೂಡ ಈ ಹುಡ್ಗಂಗೆ ಗೊತ್ತಾಗ್ತಿರಲ್ಲ. ಅಂಥವರ ಭಕ್ತಿ ಅನ್ನೋದು ನಿಷ್ಕಲ್ಮಶವಾಗಿರುತ್ತೆ. ಹಾಗಾಗಿ ಅಂಥವ್ರನ್ನ ಭಗವಂತ ಮೆಚ್ಕೊಳ್ತಾನೆ. ಹಾಗಾಗಿ ನಾವಷ್ಟು ಅಮಾಯಕರಾಗಿಲ್ಲ, ಹೌದು, ನಮಗೆ ಅಮಾಯಕತನವೂ ಇಲ್ಲ. ಆದರೆ ಇನ್ನೊಬ್ಬರ ಬಗ್ಗೆ ಕೇಡು ಬಯಸೋದು ಬೇಡ. ನಮ್ಗೆ ಇಂಥದ್ದು ಬೇಕು ಅಂಥದ್ದು ಬೇಕು ಅಂತಲೂ ನಾವು ಕೇಳ್ಕೊಳ್ಳೋದು ಬೇಡ. ಭಗವಂತ ನಿಮ್ಗೆ ನಮಗೆ ನಿಜವಾದ ತಾಯಿ ತಂದೆ ಅಂದರೆ ಭಗವಂತನೇ. ಅವನಿಗೆ ಏನು ಕೊಡಬೇಕು ನಮಗೆ ಅನ್ನೋದು ಗೊತ್ತಿದೆ ಭಗವಂತನಿಗೆ. ನಾವು ಮಕ್ಕಳುಗಳು, ನಮಗೇನು ಒಳ್ಳೆಯದು ಏನು ಕೆಟ್ಟದು ಅಂತ ಅನ್ನೋದು ಭಗವಂತಂಗೆ ಗೊತ್ತಿದೆ ಅಲ್ವಾ? ಕೊಡೋ ಸಾರಿ ಕೊಡೋ ಕಾಲಕ್ಕೆ ಕೊಟ್ಟೇ ಕೊಡ್ತಾನೆ ಭಗವಂತ.
ಅದಕ್ಕೆ ಕಾಯಬೇಕೇ ಹೊರತಾಗಿ ನಾವೇನೂ ಕೇಳೋದು ಬೇಡ, ಭಗವಂತನಿಂದ ಏನೂ ಅಪೇಕ್ಷೆ ಪಡೋದೇ ಬೇಡ ಅಂತ ಹೇಳಬೇಕು ಅಂದ್ಕೊಂಡೆ ಈ ಕತೆ ಮೂಲಕ. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.